ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇಲ್ಲಿ ಇವತ್ತು ನಾನು ರೇಷನ್ ಅಕ್ಕಿಯಿಂದ ಅನ್ನ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿರುತ್ತೆ. ಹಾಗೆ ಇದು ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮತ್ತು ಅದ್ರ ಕಾಂಬಿನೇಷನ್ ಆಗಿ ಮೆಂತ್ಯ ಸೊಪ್ಪು ಮತ್ತು ಕಾಳನ್ನು ಸೇರಿಸಿ ಪಲ್ಯ ಮಾಡ್ತಾ ಇದ್ದೀನಿ. ಅದನ್ನು ಯಾವ ರೀತಿ ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಸಾಯಂಕಾಲ ಹೊತ್ತು ನಾನು ಸ್ವಲ್ಪ ಒಂದು 4 ಗಂಟೆ ಸುಮಾರು ಗೋಬಿ ಮಾಡಿದ್ದೆ. ತುಂಬ ರುಚಿಕರವಾಗಿ ಬಂದಿತ್ತು. ಆದರೆ ವಿಡಿಯೋ ಮಾಡೋದನ್ನು ಮಿಸ್ ಮಾಡಿದೆ. ಯಾಕೆಂದರೆ ಫಸ್ಟ್ ಟೈಮ್ ಮಾಡ್ತಿರೋದು, ಎಲ್ಲಿ ಚೆನ್ನಾಗಿ ಬರುತ್ತೋ ಇಲ್ವಾ ಅಂತ ಟ್ರೈ ಮಾಡಿದೆ ನಾನು. ಆದರೆ ಸೂಪರಾಗಿ ಬಂದಿತ್ತು. ಸೇಮ್ ಹೊರಗಡೆ ತರ್ತೀವಲ್ಲ ಅದೇ ಸ್ಟೈಲಲ್ಲಿ ಬಂದಿತ್ತು. ಇನ್ನೊಂದು ಸ್ವಲ್ಪ ಸಾಸ್ ಎಲ್ಲ ಇದ್ದಿದ್ರೆ ಇನ್ನೂ ಚೆನ್ನಾಗಿರ್ತಿತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಖಾರ ಖಾರ ಆಗಿತ್ತು, ಅದಕ್ಕೆ ಜಾಸ್ತಿ ತಿನ್ನಬಾರ್ದು ಅಂತಂದು ನಾನು ಒಂದು 4 ಪೀಸ್ ಉಳಿಸಿದ್ದೆ. ಮಾಡಿರೋದೇ ಸ್ವಲ್ಪ ಮಾಡಿದ್ದೆ, ಅದರಲ್ಲಿ ಒಂದು 4 ಪೀಸ್ ಉಳಿಸಿದ್ದೆ. ನನ್ನ ಮಗಳನ್ನು ತಿಂದ್ಲು, ಅವಳಿಗೂ ಜಾಸ್ತಿ ಕೊಡಿದೆ. ಯಾಕಂದರೆ ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು ಮತ್ತು ಹೊಟ್ಟೆ ಉರಿಯುತ್ತೆ ಅಂತಂದು ಜಾಸ್ತಿ ಕೊಡಲಿಲ್ಲ ನಾನು. ಈಗ ಹೆಸ್ರು ಕಾಳನ್ನ ನೀರಲ್ಲಿ ಹಾಕಿ ಕುದಿಯೋಕೆ ಇಟ್ಟಿದ್ದೆ, ಅವು ಕುದ್ದಿದ್ದವು. ಅದಕ್ಕೆ ಅದನ್ನ ಒಂದು ಇದು ಚರ್ಗಿಲಿ ಅಂದರೆ ಚಂಬಲ್ ತೆಗಿಬೇಕಂತಂದು ಅದ್ರಲ್ಲಿ ತೆಗಿತಾ ಇದ್ದೀನಿ ನಾನು. ಯಾಕಂದರೆ ಅದನ್ನ ಅದರಲ್ಲೇ ಒಗ್ಗರಣೆ ಹಾಕ್ಬೇಕು ಅನ್ಕೊಂಡೆ ನಾನು ಕುಕ್ಕರಲ್ಲಿ. ಆಮೇಲೆ ಬೇಡ ಅನಿಸಿತ್ತು, ಮನಸ್ಸು ಚೇಂಜ್ ಆಯಿತು ನನಗೂ. ಅವಾಗವಾಗ ನನಗೂ ಮನಸ್ಸು ಚೇಂಜ್ ಆಗ್ತಾ ಇರುತ್ತೆ. ನನ್ನ ಮಗಳು ಬಂದು ಗೋಬಿ ತಿಂತೀನಿ ಗೋಬಿ ತಿಂತೀನಿ ಅಂದ್ಲು.
ಚಮಚ ಗೋಬಿ ಗೋಬಿ
ಗೋಬಿ
ಚಮಚ ತಂಬು.
ಚಮಚ ತನ್ನದಿಲ್ಲ. ಚಿಂತೆ ಚಿಂತೆ
ಹಬ್ಬಾಗಿರ್ಲಿ ಬಿಡು, ಹಬ್ಬ ಖಾರ ಐತಿ. ಹಬ್ಬಾಗಿರ್ಲಿ ಎರಡು ಪೀಸ್.
ಅಂಗನವಾಡಿಯಲ್ಲಿ ಕೊಡ್ತಾರಲ್ಲ ಪುಷ್ಟಿ ಪುಡಿ ಅಂತಂದು ಅದನ್ನ ಮಾಡಿಕೊಟ್ಟಿದ್ದೆ, ಅವಳು ತಿಂತಾ ಇದ್ಲು. ಆ ಸ್ಪೂನನ್ನೇ ತೊಗೊಂಡು ಬಂದ್ಬಿಟ್ಟು ಇಲ್ಲಿ ಗೋಬಿ ತಿಂದ್ಲು. ಆ ಗೋಬಿನ ತಿಂದಮೇಲೆ ಸ್ವಲ್ಪ ಖಾರ ಇತ್ತದು, ಅದಕ್ಕೆ ನಾನು ಬೇಡ ಅಂತಂದೆ. ಅದನ್ನ ತಿನ್ನೋಗು, ಪುಷ್ಟಿ ಪುಡಿದ ಸೆರ್ಲಾಕ್ ಥರ ಮಾಡಿಕೊಟ್ಟಿದ್ದೆ. ಅದು ಮತ್ತೆ ಚಮಚ ಇಸ್ಕೊಂಡು ಹೋದ್ಲು ಅವಳು. ನಾನಿಲ್ಲಿ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ ಅಂತಂದ್ವಲ್ಲ, ಕಾಳು ಹಾಕಿ ಸೊಪ್ಪಿನ ಪಲ್ಯ ಮಾಡ್ತಾ ಇದ್ದೀನಿ. ಇಲ್ಲಿ ನಾನು ಒಂದಿನ ಆಗಿತ್ತು ತೊಗೊಂಡು ಬಂದು ಸೊಪ್ಪು, ಅವತ್ತೇ ಫ್ರೆಶ್ ಇತ್ತು, ಅವತ್ತೇ ಮಾಡಬೇಕಾಗಿತ್ತು. ಆದರೆ ಚಪಾತಿ ಇಟ್ಟಿದ್ದಿಲ್ಲ ಅಂತಂದು ಸುಮ್ಮನೆ ಆಗಿದ್ದೆ ನಾನು. ಇವತ್ತೂ ಚಪಾತಿ ಹಿಟ್ಟು ಖಾಲಿಯಾಗಿ ಹೋಗಿತ್ತು, ತರಬೇಕು ಅಂತ ಅನ್ಕೊಂಡಿದ್ದೀನಿ. ನೋಡೋಣ ಯಾವಾಗ ಆಗುತ್ತಾ ತರೋದು ಅಂತಂದು. ಇಲ್ಲಿ ಸೊಪ್ಪಿನ ಪಲ್ಯ ಎಲ್ಲ ತೊಳ್ಕೊಂಡು ಬಂದೆ ನಾನು. ಒಂದು 3-4 ಸಾರಿ ತೊಳೆದ್ರೂ ಪರವಾಗಿಲ್ಲ, ನೀಟಾಗಿ ಸೊಪ್ಪು ಅಥವಾ ತರಕಾರಿ ಆಯ್ತು ತೊಳೆದೇ ಮಾಡಬೇಕು. ಯಾಕಂದರೆ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಹೈಜಿನಿಕ್ ಆಗಿ ಮಾಡೋದಕ್ಕೆ ಟ್ರೈ ಮಾಡಬೇಕು.
ಅಂದರೆ ಈಗ ಸೊಪ್ಪು ಹಂಗೆ ಹಾಕ್ಬಿಟ್ರೆ ಅದರಲ್ಲಿ ಇರೋ ಹಳ್ಳು ಮತ್ತು ಮಣ್ಣೆಲ್ಲ ನಮ್ಮ ದೇಹಕ್ಕೆ ಹೋಗ್ತಾವ ಅಂತಲೇ ಹೇಳ್ಬೋದು. ಅದು ಆ ಥರ ಮಾಡೋದು ಬೇಡ. ಸೊಪ್ಪೆಲ್ಲ ನೀಟಾಗಿ ತೊಳೆದ್ಬಿಟ್ಟು ಈಗ ಇವಾಗೆಲ್ಲ ಆಲ್ಮೋಸ್ಟ್ ಅಲ್ಲೆಲ್ಲ ತೊಳ್ದು ಹಾಕ್ತಾರೆ. ಇವಾಗ ಯಾರೋ ಒಬ್ಬೊಬ್ರು ತೊಳ್ದು ಹಾಕಲ್ಲ ಅಷ್ಟೇ. ನೀವು ತೊಳ್ದು ಹಾಕಿದ್ರೆ ಬೆಟರ್ ಅಂತಲೇ ಹೇಳ್ಬೋದು. ಇವಾಗ ನಾನು ಅದನ್ನು ತೊಳೆದು ಒಂದು ಕಡೆ ಎತ್ತಿಟ್ಕೊಂಡೆ. ಇವಾಗ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಇವೆರಡೇ ಹಾಕ್ತಾ ಇದ್ದೀನಿ. ಎರಡೇ ಎರಡು ಮೆಣಸಿನ್ಕಾಯಿ ಯಾಕೆ ತೊಗೊಂಡೆ ಅಂತಂದರೆ ಗೋಬಿ ತಿಂದ್ವಿ, ಅದರಿಂದ ಸ್ವಲ್ಪ ಖಾರ ಜಾಸ್ತಿ ಆಗಿತ್ತು ಅಂತಲೇ ಹೇಳ್ಬೋದು. ತುಂಬ ಸ್ಪೈಸಿ ಆಗಿತ್ತು, ಆದರೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಅದಕ್ಕೆ ನಾನು ಮತ್ತೆ ಖಾರ ಮೆಣಸಿನ್ಕಾಯಿ ಭಾಳ ಹಾಕಿ ಮಾಡಿದರೆ ಮತ್ತೆ ಹೊಟ್ಟೆ ಜಾಸ್ತಿ ಉರಿಯುತ್ತೆ, ಮತ್ತು ನಾವೇ ಸಂಕಟ ಪಡ್ಬೇಕಾಗತ್ತಂತಂದು ಎರಡೆರಡು ಮೆಣಸಿನ್ಕಾಯಿ ಹಾಕಿದ್ದೆ. ನಾನು ಒಂದು ಮೆಣಸಿನ್ಕಾಯಿ ಹಾಕ್ಬೇಕು ಅನ್ಕೊಂಡಿದ್ದೆ, ಆದರೂ ಪರವಾಗಿಲ್ಲ ಅಂತಂದು ಎರಡು ನಮ್ಮ ಮನೆಯವ್ರಿಗೆ ಖಾರ ಬೇಕು, ಅದರಿಂದ ನಾನು ಎರಡು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಎರಡು ಈರುಳ್ಳಿ ತೊಗೊಂಡಿದ್ದೀನಿ ನಾನು. ಇಲ್ಲಿ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ತೊಗೊಂಡು ಬಂದಿದ್ದೆ, ಅವನು ಖಾಲಿ ಆಗಕ್ಕೆ ಬಂದವು, ಎಲ್ಲ ರೇಷನ್ ಕೂಡ ಖಾಲಿ ಆಗಕ್ಕೆ ಬಂದವು. ಮತ್ತೆ ಹೋಗಿ ತೊಗೊಂಡು ಬರಬೇಕು. ಬೆಳ್ಳುಳ್ಳಿ ಬರೀ ಸಿಪ್ಪೆ ಐತೆ ಅದ್ರಾಗ ಕವರಲ್ಲಿ. ಒಂದು 4 ಬೆಳ್ಳುಳ್ಳಿ ತೊಗೊಂಡು ಅದನ್ನ ಸಿಪ್ಪೆ ಸಮೇತ ನಾನು ಕುಟ್ಬೇಕನ್ನೋ ಫಸ್ಟ್ ನಾನು ಸುಲಿತಾ ಇದ್ದೆ, ಮತ್ತೆ ಮನಸ್ಸು ಚೇಂಜ್ ಆಗುತ್ತೆ ನೋಡಿ. ಇಲ್ಲೇ 2 ಸಲ ಮನಸ್ಸು ಚೇಂಜ್ ಮಾಡ್ಕೊಂಡೆ ನಾನು. ಅಂದರೆ ಯಾಕೆ ಸಣ್ಣ ಪುಟ್ಟದ್ವೆಲ್ಲ ಇಷ್ಟ ಆಗ್ಲಾರ್ದು ಮಾಡಲ್ಲ, ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡ್ಕೊಂಡು ತಿನ್ನೋದು ಅಭ್ಯಾಸ. ನಮ್ಗೆ ಯಾವ ರೀತಿ ಮಾಡ್ಕೊಂಡು ತಿಂದರೆ ಸಮಾಧಾನ ಆಗುತ್ತೆ ಆ ಥರ ಮಾಡಬೇಕು. ಅಂದರೆ ಮಾಡೋ ರೀತಿಲೇ ಮಾಡಬೇಕು. ಅದು ಮತ್ತೆ ನಮಗೆ ಇಷ್ಟ ಬಂದಂಗೆ ಮಾಡ್ತೀವಿ ಅಂತಂದು ಚೆನ್ನಾಗಿರ್ಲಾರ್ದ ಥರ ಮಾಡ್ಕೊಂಡು ತಿಂದರೆ ಚೆನ್ನಾಗಿರಲ್ಲ. ಇವಾಗ ನಾನು ಸಿಪ್ಪೆ ಸಮೇತ ನಾನು ಜಜ್ಕೊತಾ ಇದ್ದೀನಿ ಬೆಳ್ಳುಳ್ಳಿನ. ಇಲ್ಲಿ ಒಂದು ಪಾತ್ರೆಯಲ್ಲಿ ನಾನು ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಅದಕ್ಕೆ ಎಣ್ಣೆ ಸ್ವಲ್ಪ ಕಾದ್ಮೇಲೆ ಬೆಳ್ಳುಳ್ಳಿ ಹಾಕಿದ್ದೀನಿ ನಾನು. ಸಿಪ್ಪೆ ಸಮೇತ ಜಜ್ಜಿರೋ ಬೆಳ್ಳುಳ್ಳಿ ಹಾಕಿದ್ದೀನಿ. ಅದೆಲ್ಲ ಸ್ವಲ್ಪ ಕೆಂಪಗಾಗಲಿ. ಅದು ಸ್ವಲ್ಪ ಕೆಂಪಗಾದ್ಮೇಲೆ ಸ್ವಲ್ಪ ಜೀರಿಗೆ ಸಾಸಿವೆ ಹಾಕಿ ಚಟಪಟ ಅಂದಮೇಲೆ ಏನು ತೊಗೊಂಡಿರ್ತೀರಲ್ವ ಈರುಳ್ಳಿ ಮೆಣಸಿನ್ಕಾಯಿ ನಾನು ಹಾಕ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ನೀವು ಈ ರೆಸಿಪಿನ ಮಾಡ್ಕೊಳ್ಳಿ, ಇಲ್ಲ ಗೊತ್ತಿದ್ದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಮಗೂ ತುಂಬ ಇಷ್ಟ. ನನಗಂತೂ ಮೆಂತ್ಯ ಪಲ್ಯ ಆಗಿರ್ಬೋದು, ಸಬ್ಬಕ್ಕಿ ಹಿಂದಿನ ವೀಡಿಯೋದಲ್ಲಿ ಹೇಳಿರೋ ಹಾಗೆ ತುಂಬಾ ಇಷ್ಟ. ಅಂದರೆ ಒಂದು 2-3 ವೀಡಿಯೋ ಹಿಂದೆ ಹೇಳಿದ್ದೀನಿ ನಾನು. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಸ್ವಲ್ಪ ಅಡುಗೆಗೆ ಹಾಕ್ಬೇಕಾದ್ರೆ ಕಡಿಮೆನೇ ಉಪ್ಪು ಹಾಕೊಳ್ಳಿ, ಯಾಕಂದರೆ ಜಾಸ್ತಿ ಆದರೆ ಉಪ್ಪನ್ನ ತೆಗಿಯೋದಕ್ಕೆ ಬರಲ್ಲ. ಈಗ ಅಕಸ್ಮಾತ್ ಕಡಿಮೆ ಹಾಕಿದ್ರೆ ನಾವು ಜಾಸ್ತಿ ಹಾಕೊಂಡು ಅದಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕೊಂಡು ತಿನ್ಬೋದು ನಾವು. ಅದಕ್ಕಾಗಿ ಕಡಿಮೆನೇ ಹಾಕೋಬೇಕು. ಹಾಕೋ ಮುಂದೆ ಇವಾಗ ಅರಿಶಿನ ಹಾಕ್ತಾ ಇದ್ದೀನಿ. ಇದಕ್ಕೆ ಖಾರ ಏನು ಬಳಸ್ತಾ ಇಲ್ಲ ನಾನು, ಹಾಗೆ ಮಸಾಲೆ ಕೂಡ ಬಳಸ್ತಾ ಇಲ್ಲ. ಏನು ಮಸಾಲೆ ಬೇಡ ಅಂತಂದು ಆಲ್ಮೋಸ್ಟ್ ಆಲ್ ಅಲ್ಲಿ ನಾನು ಯಾವ ಅಡುಗೆಗೂ ಮಸಾಲೆ ಬಳಸೋದೇ ಇಲ್ಲ. ಈಗ ಅರಿಶಿನ ಹಾಕಿ ಚೆನ್ನಾಗಿ ಕೈ ಆಡ್ಬಿಟ್ಟು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಇರಲಿ, ಅದು ಎಣ್ಣೆಲಿ ಫ್ರೈ ಆಗಲಿ. ಈಗ ಮೆಂತ್ಯ ಸೊಪ್ಪು ಏನು ತೊಳ್ಕೊಂಡು ಇಟ್ಕೊಂಡಿರ್ತೀವಲ್ವ, ಅದನ್ನ ಚೆನ್ನಾಗಿ ಹೆಚ್ಕೊಂತೀನಿ ನಾನು. ಯಾಕಂದ್ರೆ ಒಂದೇ ಕಡೆ ಕುತ್ಕೊಂಡ್ಬಿಡುತ್ತೆ. ಅವಾಗೆಲ್ಲ ಹಳ್ಳಿ ಕಡೆಯಲ್ಲೆಲ್ಲ ಹಂಗೆ ಹಾಕ್ತಾಯಿದ್ರು.
ಇವಾಗ್ಲೂ ಹಳ್ಳಿ ಕಡೆಯಲ್ಲಿ ಹಂಗೆ ಹಾಕ್ತಾರೆ, ಆದ್ರೆ ನಾನು ಹೆಚ್ಚಿಬಿಟ್ಟು ಹಾಕ್ತೀನಿ. ಯಾಕಂದ್ರೆ ಒಂದೇ ಕಡೆ ಕೂತ್ಕೊಳ್ಳುತ್ತೆ, ಹೆಚ್ಚಿಬಿಟ್ಟು ಹಾಕಿದ್ರು ಒಂದೇ ಕಡೆ ಕೂತ್ಕೊಳ್ಳುತ್ತೆ ಅದು. ನೋಡ್ತಾ ಇರ್ಬೋದು. ಈಗ ಸ್ವಲ್ಪ ಹೆಚ್ಕೊಂಡಿದ್ದೀನಿ, ಎಷ್ಟಾಗುತ್ತೆ ಅಷ್ಟು ಹೆಚ್ಕೊಂಡು ಹಾಕಿದ್ದೀನಿ ನಾನಿಲ್ಲಿ. ಹಾಕ್ಬಿಟ್ಟು ಚೆನ್ನಾಗಿ ಕೈ ಆಡ್ಬೇಕು. ಇದಕ್ಕೆ ನೀರೇನು ಸೇರಿಸ್ಬಾರ್ದು, ಯಾಕಂದ್ರೆ ಇಸ್ಸಾಗಿ ಹೋಗ್ಬಿಡುತ್ತೆ, ಅಂದ್ರೆ ಕೈ ಬರುತ್ತೆ. ಕೈ ಬರೋದ್ರಿಂದ ಪಲ್ಯ ತಿನ್ನೋದಕ್ಕೆ ಚೆನ್ನಾಗಿರಲ್ಲ. ನನಗಂತೂ ತುಂಬಾನೇ ಇಷ್ಟ ಆಯ್ತು ಈ ಪಲ್ಯ. ನನಗೆ ತುಂಬಾ ಇಷ್ಟವಾದ ಫೇವ್ರೆಟ್ ರೆಸಿಪಿ ಅಂತ ಹೇಳ್ಬೋದು. ಈಗ ಹೆಸ್ರು ಕಾಳು ಏನು ಕುದಿಸ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದನ್ನ ಇವಾಗ ನಾನು ಸೊಪ್ಪನ್ನ ಏನು ಬಾಡಿಸಿ ಎಲ್ಲ ನೀಟಾಗಿ ಇದು ಮಾಡಿರ್ತೀವಲ್ಲ, ಅದಕ್ಕೆ ಕಾಳಿನ ಪಲ್ಯನ ಕಾಳು ಹಾಕ್ತಾ ಇದ್ದೀನಿ ನಾನು. ಕಾಳು ಹಾಕ್ಬಿಟ್ಟು ಮತ್ತೆ ಕೈ ಆಡಬೇಕು. ನೀವು ಜಾಸ್ತಿ ಕ್ವಾಂಟಿಟಿಲಿನೂ ಮಾಡ್ಕೊಂಡು ನೀವು ತಿನ್ಬೋದು. ನಾವಿಬ್ಬರೇ ಇರೋದ್ರಿಂದ ಇಷ್ಟ ಸಾಕಾಗುತ್ತೆ. ಅದು ಚಪಾತಿ ಕೂಡ ಇಲ್ಲ ಇವತ್ತು, ಚಪಾತಿ ಹಿಟ್ಟು ಖಾಲಿ ಆಗಿತ್ತು ಅಂತಂದು ಬರೀ ರೈಸ್ ಮಾಡಿದ್ದೆ. ರೈಸ್ ಎಲ್ಲ ತಿನ್ಬೇಕು ಅಂತಂದು ಇಷ್ಟೇ ಮಾಡಿದ್ದೆ ನಾನು. ಚಪಾತಿಗಾಗಿದ್ರೆ ಏನೋ ಸ್ವಲ್ಪ ಜಾಸ್ತಿ ಮಾಡ್ತಾ ಇದ್ದೆ. ನನ್ನ ಮಗಳೂ ಇರ್ತಾಳೆ, ಅವಳು ನನ್ನ ಮಗಳು ಸೊಪ್ಪು ಅಂದ್ರೇನೆ ಅವಳು ತಿನ್ನಲ್ಲ. ಯಾಕಂದ್ರೆ ಸಣ್ಣ ಮಕ್ಳು ಹಂಗೆ ಅಲ್ವಾ, ಸೊಪ್ಪನ್ನ ಸೊಪ್ಪಾತು ಮತ್ತೆ ಕಾಳು ಪಲ್ಯ ತಿಂತಾಳೆ, ಆಲೂಗಡ್ಡೆ ಪಲ್ಯ ತಿಂತಾಳೆ. ಮತ್ತೆ ಕುಂಬಳಕಾಯಿ ಪಲ್ಯ ತಿಂದ್ಲು ಮೊನ್ನೆ, ಫಸ್ಟ್ ಟೈಮ್ ಮಾಡಿರೋದು ಅದು ಕುಂಬಳಕಾಯಿ ಪಲ್ಯ, ಅವಳು ಇಷ್ಟಪಟ್ಟು ತಿಂದ್ಲು. ಇವಾಗ ಕಾಳೆಲ್ಲ ಚೆನ್ನಾಗಿ, ಕಾಳು ಮತ್ತೆ ಪಲ್ಯ ಎರಡೂ ಚೆನ್ನಾಗಿ ಮಿಕ್ಸ್ ಆಗೋವರೆಗೂ ನಾನು ಮಿಕ್ಸ್ ಮಾಡ್ತೀನಿ. ನಾನಿಲ್ಲಿ ಚೆನ್ನಾಗಿ ಕೈ ಆಡಿಸ್ಬೇಕು. ಚೆನ್ನಾಗಿ ಕೈ ಆಡಿಸಿ ನಿಮಗೆ ಅಕಸ್ಮಾತ್ ಏನಾದರೂ ಉಪ್ಪು ಕಡಿಮೆ ಅನಿಸಿದ್ರೆ ಉಪ್ಪು ಹಾಕೊಂಡು ನೀವು ಕೈ ಆಡಿಸಿ ಇಡ್ಬೋದು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಸಖತ್ ಇಷ್ಟ ಆಯಿತು, ನನ್ನ ಫೇವ್ರೇಟ್ ಅಂತಲೇ ಹೇಳ್ಬೋದು. ಮೆಂತ್ಯ ಪಲ್ಯ ಆಗಿರ್ಬೋದು, ನಂಗೆ ತುಂಬಾನೇ ಇಷ್ಟ ಈ ಸೊಪ್ಪುಗಳೆಲ್ಲ. ಸಬ್ಬಾಕ್ಷಿನ ತಗೊಂಡು ಬಂದು ಮಾಡಬೇಕು, ಅದು ಯಾವಾಗ ಅಂತ ನೋಡೋಣ. ಇವಾಗ ಕಿಚನ್ ಕ್ಲೀನ್ ಮಾಡೋದು ನೋಡ್ರಿ. ಈಗ ಇಷ್ಟೆಲ್ಲ ಒಂದು ರೆಸಿಪಿ ಮಾಡೋಕೆ ಇಷ್ಟೆಲ್ಲ ಹರ್ಕೊಂಡು ಕುಂತ್ಕೊಂಡಿನಿ ನನ್ನ ಮನೆ ತುಂಬ. ಇದನ್ನೆಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನಾನೇನು ಮಾಡ್ತೀನಿ, ಈಗ ಅರ್ಶಿನ, ಜೀರಿಗೆ, ಸಾಸಿವೆ, ಉಪ್ಪು ಮತ್ತು ಖಾರ ಎಲ್ಲ ಒಂದು ಪ್ಲೇಟಲ್ಲಿ ಇಟ್ಟು ರೌಂಡಾಗಿ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಒಂದೇ ಸಲ ತಕೊಂಡೋಗಿ ಬರ್ತಾ ಅಂತಂದು. ಮತ್ತು ಸೊಪ್ಪು ತೊಳೆದಿರೋ ಮರ ಇತ್ತಲ್ವ, ಅದನ್ನು ಸ್ವಲ್ಪ ನೀರು ಹಾಕಿ ಕೈ ಆಡಿಸಿ ಮತ್ತೆ ಅದನ್ನ ನೀರು ಎಳೆಯೋದಕ್ಕೆ ಬಿಟ್ಟೆ. ಆಮೇಲೆ ಅದು ಪಾತ್ರೆ ಅಂದರೆ ಮುಸ್ರೆ ಇತ್ತಲ್ಲ, ಅದನ್ನ ತೊಗೊಂಡೋಗಿ ಹೊರಗಿಟ್ಟೆ. ಹೊರಗಿಟ್ಮೇಲೆ ನೀರೆಲ್ಲ ಚೆಲ್ಲಿರ್ತಾವಲ್ಲ, ನೀರೆಲ್ಲ ಚೆಲ್ಲಿದ್ದೆಲ್ಲ ಒಂದು ಬಟ್ಟೆಯಲ್ಲಿ ಒರೆಸ್ಬಿಟ್ಟು ನೀಟಾಗಿ ಕಸ ಹೊಡೆದೆ. ನೀಟಾಗಿ ಕಸ ಹೊಡೆದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರು ಬಂದು, ಇನ್ನೂ ರೈಸ್ ನಾನು ಮಾಡಿದ್ದಿಲ್ಲ, ಕಸ ಹೊಡೆದ್ಬಿಟ್ಟು ರೈಸಿಗೆ ಇಡ್ಬೇಕಂತ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ ನಾನು. ನಮ್ಮ ಮನೆಯವರು ಇವತ್ತು ಲೇಟ್ ಆಗುತ್ತೆ, ಮೀಟಿಂಗ್ ಐತಿ ಅಂತಂದು ಹೇಳಿದ್ರು. ಸ್ವಲ್ಪ ಲೇಟಾಗೆ ಮಾಡು ಅಡುಗೆ ಅಂದಿದ್ರು, ಯಾಕಂದ್ರೆ ಬಿಸಿಯಾಗಿರುತ್ತೆ ಊಟ ಮಾಡೋಕೆ ಬರುತ್ತೆ ಅಂತಂದು.
ಹೇಳಿದ್ರು. ನಾನೆಲ್ಲ ಕಸ ಹೊಡೆದ್ಬಿಟ್ಟು ಕಸ ತುಂಬಿ ಚೆಲ್ಲಿ ಅನ್ನ ಅಂದ್ರೆ ಅಕ್ಕಿ ತೊಳ್ಕೊಂಡು ಆರಿಸ್ಬಿಟ್ಟು, ಅಂದ್ರೆ ಸೊಸೈಟಿ ಅಕ್ಕಿಯಲ್ಲಿ ಅಳ್ಳು ಪಳ್ಳು ಇರ್ಬೋದು ಅಂತಂದು ಅವೆಲ್ಲ ಆರಿಸ್ಬಿಟ್ಟು ಕೇರಿ ತೊಳ್ಕೊಂಡು ಬಂದು ನಿಂದ್ರತ್ತಿಗೆ ನಮ್ಮ ಮನೆಯವ್ರು ಬಂದರು. ಅದಕ್ಕೆ ಫಾಸ್ಟ್ ಫಾಸ್ಟಾಗಿ ನಾನು ರೈಸಿಗಿಟ್ಟೆ, ಅಂದರೆ ರೈಸಿಗಿಟ್ಟೆ ಎಲ್ಲ ರೆಡಿ ಆಯಿತು. ಇವಾಗ ಸರ್ವ್ ಮಾಡೋ ಟೈಮ್ ನೋಡ್ರಿ. ಲಾಸ್ಟಲ್ಲಿ ಊಟ ಮಾತ್ರ ಸಖತ್ತಾಗಿತ್ತು. ನನಗಂತೂ ತುಂಬಾ ಇಷ್ಟ ಆಯಿತು. ಸೊಪ್ಪು ಮತ್ತು ಕಾಳಿನ ಪಲ್ಯ ರೈಸ್ ಜೊತೆಗೆ ತುಂಬ ಚೆನ್ನಾಗಿತ್ತು. ಇನ್ನು ಚಪಾತಿ ಮಾಡಿದ್ರೆ ಇನ್ನೂ ಚೆನ್ನಾಗಿರ್ತಾ ಇತ್ತು. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡೋ ಹಾಗಿದ್ರೆ ಶೇರ್ ಮಾಡಿ ನಂಗೆ ಸಪೋರ್ಟ್ ಮಾಡ್ಬೋದು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಪ್ಲೀಸ್ ವಿಡಿಯೋಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೆ take care and bye bye.